ಬಂಧುಗಳೇ ನಮಸ್ಕಾರ, CHAMARAM CHANNELಗೆ ನಿಮಗೆಲ್ರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋವನ್ನು ನಾನು ಬಹಳ ವಿಷಾದದಿಂದ ಮಾಡ್ತಾಯಿದ್ದೀನಿ. ನಿಮಗೆಲ್ಲರಿಗೂ ಗೊತ್ತು, ಕಳೆದ ಎರಡು ದಿನದಿಂದ ಯುವಕ ಸಮೀರ್ ಮಾಡಿರುವಂಥ ವಿಡಿಯೋ, ಸೌಜನ್ಯಳ ಸಾವಿನ ತನಿಖೆಯ ವರದಿ ರೂಪದಲ್ಲಿರ್ತಕ್ಕಂಥ ವಿಡಿಯೋನ ನೀವೆಲ್ಲ ನೋಡಿದ್ದೀರಾ, ಇಡೀ ನಾಡು ನೋಡಿದ್ದೆ. ಬಹಳ ವಿಷಾದನೀಯವಾದಂಥ ವಿಚಾರ ಅದು. ಅತ್ಯಂತ ಸರಳವಾಗಿ ಒಂದು ಕಥಾನಕದ ಮುಖಾಂತರ ಅಲ್ಲಿನ ವಾಸ್ತವ ಸ್ಥಿತಿಗಳನ್ನು ಆತ ಎಳೆ ಎಳೆಯಾಗಿ ಬಿಡಿಸ್ತಾ ಹೋಗಿದ್ದಾನೆ. ಪ್ರತಿಯೊಬ್ಬ ವ್ಯಕ್ತಿಗೂ ಅರ್ಥ ಆಗಿದೆ. ಒಟ್ಟಾರೆಯಾಗಿ ಇದ್ರಲ್ಲಿ ಅರ್ಥ ಆಗೋದೇನು ಅಂತಂದರೆ, ಒಂದು ಹೆಣ್ಣು ಮಗಳ, ಸೌಜನ್ಯ ಅಂತಕ್ಕಂಥ ಒಬ್ಬ ಹೆಣ್ಣು ಮಗಳ ಮೇಲೆ ನಡೆದಂಥ ಭಯಂಕರ ಭೀಕರ ರಣಭೀಕರವಾದಂಥ ಅತ್ಯಾಚಾರವನ್ನು ಮತ್ತು ಕೊಲೆಯನ್ನು ಎರಡನ್ನೂ, ಮತ್ತು ಭೀಕರವಾದ ಕೊಲೆ, ಇದು ಮನುಷ್ಯರು ಮಾಡುವಂಥ ಕೃತ್ಯ ಅಲ್ಲ, ಅದು ಮೃಗೀಯ ವರ್ತನೆ ಅಂತ ತುಂಬಿಕೊಂಡಿರ್ತಲ್ಲ ದೇಹದಲ್ಲಿ ಅಥವಾ ಮನಸ್ಸುಗಳಲ್ಲಿ ವಿಕೃತ, ಅಂತಹ ವಿಕೃತರು ಮಾಡಿರ್ತಕ್ಕಂಥ ಈ ಒಂದು ಘಟನೆಯ ಕೊಲೆಯ ಭೀಕರತೆ ನೋಡಿಯೂ ಕೂಡ ಅಲ್ಲಿನ ಪೊಲೀಸರು ಇದನ್ನು ಮುಚ್ಚಾಕ್ತಾರೆ ಅಥವಾ ಅದರ ಎವಿಡೆನ್ಸ್ಗಳನ್ನ ನಾಶ ಮಾಡ್ತಾರೆ ಅಂತಂದರೆ ಅವರು ಯಾರ ಪರವಾಗಿ ಕೆಲಸ ಮಾಡ್ತಾಯಿದ್ದಾರೆ, ಭಾರತದ ಕಾನೂನು ಯಾರ ಪರವಾಗಿದೆ ಅನ್ನೋದನ್ನು ಕೇಳಿದ್ರೆ ನಿಜವಾಗ್ಲೂ ತುಂಬ ತುಂಬ ನರನಾಡಿಗಳಲ್ಲಿ ರೋಷ ಉಕ್ಕಿ ಬರುತ್ತೆ. ಏನು ಮಾಡ್ತೀರಾ? ಸಿ ಬಿ I ಅಂತ ಒಂದು ದೊಡ್ಡ ತನಿಖಾ ಸಂಸ್ಥೆ ಕೂಡ ಇಲ್ಲಿ ನಡೆದಂಥ ಈ ಒಂದು ಸೌಜನ್ಯಳ ಘಟನೆಯನ್ನು, ಅತ್ಯಾಚಾರ ಮತ್ತು ಕೊಲೆಯನ್ನು ಕಂಡುಹಿಡಿಯೋಕ್ಕಾಗಲ್ಲ ಅಂದರೆ ಎಷ್ಟರ ಮಟ್ಟಕ್ಕೆ ಇವ್ರ ತನಿಖೆ ಹಾದಿ ಇತ್ತು. ಸಿ ಬಿ I ಬಂದು ಈಗಾಗಲೇ ಯಾರೋ ಒಬ್ಬನ್ನ ಫಿಟ್ ಮಾಡಿದ್ರು ಆ ಕೇಸಲ್ಲಿ, ಒಬ್ಬ ವ್ಯಕ್ತಿಯನ್ನು, ಆ ವ್ಯಕ್ತಿ ಇದು ಇದು ಅಪರಾಧ ಅಲ್ಲ ಅಂತ ಬಿಡಿಸೋದ್ರೆ ಹಾಗಾದ್ರೆ ಅಪರಾಧಿ ಯಾರು ಅಂತ ಹೇಳೋರು ಯಾರು? ಒಬ್ಬ ವ್ಯಕ್ತಿನೇ ಇಲ್ಲದೇ ಅಥವಾ ಇನ್ಯಾರೋ ಕೈವಾಡವೂ ಇಲ್ಲದೇ ಆ ಹೆಣ್ಣುಮಗಳು ಹೇಗೆ ಸತ್ತೋದ್ಲು ಅಷ್ಟೊಂದು ಭೀಕರವಾಗಿ, ರಣಭೀಕರವಾಗಿ ಅನ್ನುವ ಸಾಮಾನ್ಯ ಜ್ಞಾನವೂ ಕೂಡ ತನಿಖಾಧಿಕಾರಿಗಳಿಗಿಲ್ಲ ಅಂದರೆ ಹೇಗೆ? ಏನಾದರೂ ಒಂದು ಇರಬೇಕಲ್ಲ, ಸಾಕ್ಷ್ಯಗಳೇ ಬೇಕು ಅಂತೇನಿಲ್ಲ. ಒಂದು ಸಾಂದರ್ಭಿಕ ಸಾಕ್ಷ್ಯಗಳನ್ನ ಇಟ್ಕೊಂಡು ಸುತ್ತಮುತ್ತ ಸಾಮಾಜಿಕ ಜೀವನ, ಅಲ್ಲಿನ ವಾಸ್ತವ ನೆಲೆಗಟ್ಟು, ಅಲ್ಲಿನ ವಾತಾವರಣಗಳನ್ನ ಇಟ್ಕೊಂಡು ಒಂದು ತನಿಖೆ ಸಂಸ್ಥೆಗಳು ಅಥವಾ ಒಂದು ಸರ್ಕಾರಗಳು ಈ ಒಂದು ಬ್ರೂಟಲ್ ಆಗಿರ್ತಕ್ಕಂಥ ಹತ್ಯೆ ಮೇಲೆ ಕಾನೂನು ಕ್ರಮ ಜರುಗಿಸೋಕ್ಕಾಗಲ್ಲ ಅಂದರೆ ಇನ್ಯಾರಿಗೆ ನ್ಯಾಯ ಸಿಗುತ್ತೆ ಇಲ್ಲಿ? ಇನ್ಯಾರು ಈ ನ್ಯಾಯದ ಮೇಲೆ ಭರವಸೆ ಇಡೋಣ? ಇದು ಕೇವಲ ಸೌಜನ್ಯ ಅನ್ನುವಂಥ ಹೆಣ್ಮಗಳ ತಂದೆ ತಾಯಿಗಳ ಆಕ್ರಂದನ ಅಲ್ಲ, ಇಡೀ ದೇಶದ, ಇಡೀ ನಾಡಿನ ತಾಯಂದಿರ, ತಂದೆಯರ ಆಕ್ರಂದನ ಇದು. ಮತ್ತು ಸೌಜನ್ಯ ಒಬ್ಬಳಿಗೆ ಆದಂಥ ಅನ್ಯಾಯ ಅಲ್ಲ ಇದು. ಈ ಅನ್ಯಾಯ, ಇಂತಹ ಬೇಕಾದಷ್ಟು ಕೊಲೆಗಳು, ಬ್ರೂಟಲ್ ಹತ್ಯೆಗಳು ಅಥವಾ ಅತ್ಯಾಚಾರ ಮಾಡಿದಂಥ ಮತ್ತು ಕೊಲೆ ಮಾಡಿದಂಥ ಘಟನೆಗಳು ನಮ್ಮ ರಾಜ್ಯದಲ್ಲಿ ಇತ್ತೀಚೆಗೂ ಕೂಡ ನಡೆದಿದೆ. ಇತ್ತೀಚೆಗೆ ವಿಜಯಪುರದಲ್ಲಿ ದಾನಮ್ಮನ ಕೊಲೆ ಆಯಿತು, ದಲಿತ ಬಾಲಕಿ ಆಕೆ ಇನ್ನೂ ಶಾಲೆಗೆ ಹೋಗ್ತಿದ್ದಂಥ ಬಾಲಕಿಯನ್ನು ಆಡ ಅಗಲೇ ಹೊತ್ಕೊಂಡೋಗಿ ಆಕೆಯನ್ನು ಕೊಲೆ ಮಾಡಿದ್ರು. ಆ ಕೊಲೆಗೆ ಸಂಬಂಧಪಟ್ಟಂಗೆ ಕೂಡ ಅಪರಾಧಿಗಳಿಗೆ ಶಿಕ್ಷೆ ಆಗಲಿಲ್ಲ. ನಮ್ಮ ಹೋರಾಟಗಾರ್ತಿ ಸೌಮ್ಯ ಅಂತಿದ್ದರು, ಬೆಂಗಳೂರಲ್ಲಿದ್ದಾರೆ. ಅವ್ರ ಮಗಳು, ಮುದ್ದಿನ ಮಗಳು ಪ್ರಬುದ್ಧ ಅಂತ, ಆ ಮಗಳ ಸಾವು ಕೂಡ ಅತ್ಯಂತ ಭೀಕರವಾಗಿ ಹಾಡ ಹಗಲಲ್ಲಿ ನಡೆದೋಯ್ತು. ಅದಕ್ಕೋಸ್ಕರ ಕೂಡ ಅನೇಕ ಹೋರಾಟಗಳಾಯಿತು. ಆಕೆ ಕಣ್ಣೀರಿಟ್ಕೊಂಡು ಸೌಮ್ಯ ಎಲ್ಲ ನಾಡಿನ ಪ್ರಗತಿಪರರು ಇಟ್ಕೊಂಡು ಬೆಂಗಳೂರಿನಲ್ಲಿ ಸುತ್ತದ್ದು, ಅವರು ಹೋರಾಟ ಮಾಡಿದ್ದು, ಅವರು ಧರಣಿಗಳು ಮಾಡಿದ್ದು, ಅವರು ಸತ್ಯಾಗ್ರಹಗಳು ಮಾಡಿ ಎಲ್ಲವನ್ನೂ ಮಾಡಿದ್ರು. ಆದರೂ ಕೂಡ ಈಗಿನ ಸರ್ಕಾರವೇ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರ ಸರ್ಕಾರವೇ ಇದ್ರ ಮೇಲೆ ಒಂದು ಕ್ರಮ ಕೈಗೊಳ್ಳೋಕ್ಕಾಗಲಿಲ್ಲ. ಎಂಥ ಸ್ಥಿತಿಯಲ್ಲಿ ಬದುಕ್ತಿದ್ವಿ ನಾವು ಹಾಗಿದ್ರೆ? ಇದು ಏನು ಮಾಡಬೇಕಾಗಾದರೆ? ಇವತ್ತು ಈ ಸಮೀರ್ ಅಂತಕ್ಕಂಥ ಒಬ್ಬ ಯುವಕ ಮಾಡಿರ್ತಕ್ಕಂಥ ವೀಡಿಯೋದಲ್ಲಿ ಎಳೆ ಎಳೆಯಾಗಿ ಆತ ಎಲ್ಲವನ್ನು ಹೇಳಿದ್ದಾನೆ ಮತ್ತು ಜನಗಳಿಗೆಲ್ಲರಿಗೂ ಅರ್ಥ ಆಗಿದೆ. ಅದರ ಹಿಂದೆ ಬೇಕಾದಷ್ಟು ಜನ ಈಗ ಗಿರೀಶ್ ಮಟ್ಟಣ್ಣವ್ರ ಥರದವರು ತನಿಖೆ ಮಾಡಿದ್ದಾರೆ, ಅಲ್ಲಿ ನಿಂತ್ಕೊಂಡು ನೇರ ನೇರ ಜನಗಳಿಗೆ ಎಲ್ಲವನ್ನು ಹೇಳ್ತಾ ಇದ್ದಾರೆ. ಮತ್ತು ಸಾಕಷ್ಟು ಪ್ರಗತಿಪರ ಸಂಘಟನೆಗಳು, ದಲಿತ ಸಂಘಟನೆಗಳು, ಒಟ್ಟಾರೆಗೆ ಮನುಷ್ಯತ್ವ ಇರ್ತಕ್ಕಂಥ ಎಲ್ಲ ಸಂಘಟನೆಗಳು ಈ ಸೌಜನ್ಯ ಸಾವಿನ ಕುರಿತಂತೆ ತನಿಖೆ ಆಗಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು, ನಿಜವಾದ ತಪ್ಪಿತ ತಪ್ಪಿತಸ್ಥರನ್ನ ಹಿಡಿಬೇಕು ಅಂತ ಎಷ್ಟೊಂದು ಹೋರಾಟಗಳು ಮಾಡಿದ್ರು, ಧರಣಿಗಳು ಮಾಡಿದ್ರು, ಸತ್ಯಾಗ್ರಹಗಳು ಮಾಡಿದ್ರು ಕೂಡ ಯಾವ ಸರ್ಕಾರವು, ಹಿಂದಿನ ಬಿ ಜೆ ಪಿ ಸರ್ಕಾರ ಆಗಿರ್ಬೋದು ಮತ್ತು ಈಗಿನ ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು, ಯಾವ ಸರ್ಕಾರಗಳು ಇದ್ರ ಬಗ್ಗೆ ಕಿಂಚಿತ್ತೂ ತಲೆ ಕೆಡಿಸ್ಕೊಳ್ಳಲ್ಲ. ಅಂದರೆ ಇವರು ಯಾರಿಗೋಸ್ಕರ ಸರೆಂಡರ್ ಆಗ್ತಾಯಿದ್ದಾರೆ? ಇದ್ರ ಉದ್ದೇಶ ಏನು? ಇವ್ರ ಉದ್ದೇಶ ಹಾಗಿದ್ರೆ ನ್ಯಾಯ ಎಲ್ಲಿದೆ? ಜನತಾ ಸರ್ಕಾರ ಅಂತ ಹೇಗೆ ಕರೆಯೋಕ್ಕಾಗುತ್ತೆ ಇದನ್ನ? ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳಿಗೆ ನ್ಯಾಯ ಸಿಕ್ಕಲಿಲ್ಲ ಅಂದರೆ ಬೇರೆ ಯಾರ ಹತ್ರ ಹೋಗಬೇಕು ಆಗಿದ್ರೆ ನಾವು? ಪ್ರಜಾ ಸರ್ಕಾರದಲ್ಲಿ ಪ್ರಜೆಗಳೇ ಆಯ್ಕೆ ಮಾಡಿದಂಥ ಒಂದು ಸರ್ಕಾರದಲ್ಲಿ ಜನಸಾಮಾನ್ಯರಿಗೆ ನ್ಯಾಯ ಸಿಗ್ತಾ ಇಲ್ಲ ಅಂತಂದರೆ, ಜನಸಾಮಾನ್ಯರಿಗೆ ರಕ್ಷಣೆ ಇಲ್ಲ ಅಂದರೆ, ಹೆಣ್ಣು ಮಕ್ಕಳಿಗೆ ಹಾಡಾಗಲೇ ರಕ್ಷಣೆ ಇಲ್ಲ ಅಂತಂದರೆ ಈ ದೇಶದಲ್ಲಿ ಸ ಪ್ರಜಾಪ್ರಭುತ್ವ ಇದೆಯಾ? ಸಂವಿಧಾನ ಇದೆಯಾ? ಅಥವಾ ನೆಪಮಾತ್ರಕ್ಕಿದೆಯಾ? ಸಂವಿಧಾನದ ಫೋಟೋಗಳನ್ನ ಎಲ್ರಿಗೂ ಪೂಜೆ ಮಾಡಿಕೊಂಡು ಸಂವಿಧಾನದ ವಿಧಿಗಳನ್ನ ಬೋಧಿಸ್ಕೊಂಡು ಕೂತಿದ್ರೆ ಸಾಕಾ? ಅಥವಾ ನಿಜವಾಗ್ಲೂ ಜನಗಳಿಗೆ ನ್ಯಾಯ, ನೀತಿ, ಧರ್ಮ ಅಂತಕ್ಕಂಥದ್ದು ದಕ್ಕಬೇಕಾ? ಇದನ್ನು ಯೋಚನೆ ಮಾಡಬೇಕು ನಾವು. ಇವತ್ತಿಗೂ ಯಾರು ಸರ್ಕಾರಗಳು ಮನಸ್ಸು ಮಾಡ್ತಾಯಿಲ್ಲ ಮತ್ತು ಯಾವ ವ್ಯಕ್ತಿ ಇಂತಹ ನ್ಯಾಯಬದ್ಧವಾದಂಥ ಪ್ರಶ್ನೆಗಳನ್ನ ಕೇಳ್ತಾರೋ ಅವ್ರ ಮೇಲೆ ನೋಟಿಸ್ ಜಾರಿ ಮಾಡುವಂಥ ಇನ್ನೊಂದು ಅಪ್ರಜಾಸತ್ತಾತ್ಮಕವಾದಂಥ ಘಟನೆ ನಡೀತಾ ಇದೆ. ಈ ಎಲ್ಲ ಘಟನೆಗಳಲ್ಲೂ ನ್ಯಾಯ ಸಿಗಲಿಲ್ಲ ಅಂದರೆ ಏನು ಮಾಡಬೇಕಾಗಿತ್ತು? ಯಾವ ಸರ್ಕಾರಗಳು ನ್ಯಾಯ ಕೊಡಲಿಲ್ಲ ಅಂದರೆ, ನ್ಯಾಯಾಲಯದಲ್ಲಿ ನ್ಯಾಯ ಸಿಗಲಿಲ್ಲ ಅಂದರೆ, ತನಿಖಾ ಸಂಸ್ಥೆಗಳಿಂದ ನ್ಯಾಯ ಸಿಗಲಿಲ್ಲ ಅಂದರೆ ಜನರು ಏನು ಮಾಡಬೇಕಾಗಿದ್ರೆ? ಜನರು ಈಗ ತಮಗೆ ತಾವೇ ಹೋರಾಟವನ್ನು ರೂಪಿಸಬೇಕಾಗುತ್ತೆ ಮತ್ತು ತಾವೇ ರಚನೆ ಮಾಡಿರ್ತಕ್ಕಂಥ ಸರ್ಕಾರಗಳ ವಿರುದ್ಧವಾಗಿ ನಿಂತ್ಕೋಬೇಕಾಗುತ್ತೆ ಅನಿವಾರ್ಯವಾಗಿ. ತಮ್ಮ ನ್ಯಾಯಕ್ಕೋಸ್ಕರ, ತಮ್ಮ ರಕ್ಷಣೆಗೋಸ್ಕರ ಜನ ತಾವೇ ಬೀದಿಗಿಳಿಬೇಕಂತ ಒಂದು ಪರಿಸ್ಥಿತಿ ಇವತ್ತು ಬಂದಿದೆ. ಏನು ಮಾಡೋಕ್ಕಾಗಲ್ಲ. ಮನುಷ್ಯ ಈ ಒಂದು ತನ್ನ ಸಂಯಮವನ್ನು ಮೀರಿದಾಗ ಅಥವಾ ತನ್ನ ಸಹನೆಯ ಕಟ್ಟೆ ಹೊಡೆದಾಗ ಬೀದಿಗೆ ಬರ್ತಾನಲ್ಲ, ಹಾಗೆ ಈಗ ಇವತ್ತು ಎಲ್ಲ ಜನರು, ಪ್ರತಿಯೊಬ್ಬ ವ್ಯಕ್ತಿಗಳು, ಮಾನವೀಯ ಅಂತಃಕರಣ ಇರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಗಳು ಈಗ ಬೀದಿಗೆ ಧುಮುಕಬೇಕಾಗಿದೆ, ನ್ಯಾಯಕ್ಕಾಗಿ ಆಗ್ರಹಿಸಬೇಕಾಗಿದೆ. ಎಲ್ಲಂದರಲ್ಲಿ ಯಾರು ನ್ಯಾಯ ಕೇಳ್ತಾರೋ ಅವ್ರ ಮೇಲೆ ದಬ್ಬಾಳಿಕೆ ಮಾಡೋದಾದರೆ ಇದು ಜನತಾ ಸರ್ಕಾರ ಅಥವಾ ಪ್ರಜಾತಂತ್ರ ವ್ಯವಸ್ಥೆ ಅಂತ ಕರೆಯಲ್ಲ. ಹಾಗಾಗಿ ನಾವೆಲ್ಲರೂ ಇವತ್ತು ಸೌಜನ್ಯಳ ಈ ಒಂದು ಕೊಲೆ ಹಿಂದೆ ಇರ್ತಕ್ಕಂಥ ವ್ಯಕ್ತಿ ಯಾರು, ಯಾರು ಅಪರಾಧಿ ಆಗಿದ್ರೆ, ಯಾರನ್ನ ರಕ್ಷಣೆ ಮಾಡೋದಕ್ಕೋಸ್ಕರ ಈ ಸರ್ಕಾರಗಳು ನ್ಯಾಯಾಂಗ ವ್ಯವಸ್ಥೆ ಕಟಿಬದ್ಧವಾಗಿ ನಿಂತಿದೆ, ಯಾರನ್ನ ರಕ್ಷಣೆ ಮಾಡೋದಕ್ಕೋಸ್ಕರ ಅಲ್ಲಿರ್ತಕ್ಕಂಥ ಎಲ್ಲ ಸಾಕ್ಷ್ಯಗಳನ್ನ ಸುಟ್ಟಾಕಿದ್ರು ಅಂತಕ್ಕಂಥದ್ದನ್ನು ನಾವು ಇವತ್ತು ಕೇಳಬೇಕಾಗಿದೆ. ಇದು ನಮ್ಮೆಲ್ಲರ ಒಂದು ಆತ್ಮಗೌರವದ ಮತ್ತು ಸ್ವಾಭಿಮಾನದ ಪ್ರಶ್ನೆ ಆಗಿದೆ, ನ್ಯಾಯದ ಪ್ರಶ್ನೆ ಆಗಿದೆ. ಹಾಗಾಗಿ ನಾವೆಲ್ಲರೂ ಜಾತಿ, ಮತ, ಧರ್ಮ ಎಲ್ಲವನ್ನು ಮೀರಿ ಒಂದು ಮನುಷ್ಯತ್ವದಿಂದ ಅಥವಾ ಮನುಷ್ಯತ್ವದ ಅಂತಃಕರಣದಿಂದ ಈ ಯುವಕ ಮಾಡಿರ್ತಕ್ಕಂಥ ವಿಡಿಯೋಗೆ ಬೆಂಬಲ ಕೊಡಬೇಕಾಗಿದೆ ಮತ್ತು ಅಲ್ಲಿನ ಒಂದು ಅನ್ಯಾಯದ ವಿರುದ್ಧವಾಗಿ ನಮ್ಮ ಧ್ವನಿಯನ್ನು ಮತ್ತೆ ಮತ್ತೆ ಎತ್ತಬೇಕಾಗಿದೆ. ಯಾಕೆಂದರೆ ಇವತ್ತು ಸೌಜನ್ಯಗಾಗಿದ್ದಂಥ ಒಂದು ಘಟನೆ, ಅನ್ಯಾಯ ಏನಿದೆ ಅದು ಮುಂದೆ ನಮ್ಮೆಲ್ಲರ ಮನೆಗಳಲ್ಲಿ ನಡೆಯುವ ಸಾಧ್ಯತೆ ಇದೆ, ಇದ್ದೇ ಇರುತ್ತೆ. ಬೇಕಾದಷ್ಟು ಮಕ್ಕಳು ಪ್ರಾಣ ಕಳ್ಕೊಳ್ಳೋ ಸ್ಥಿತಿಯಲ್ಲಿ ಬಂದಿದ್ದಾರೆ ಇವತ್ತು. ರಕ್ಷಣೆ ಇಲ್ಲ ಹೆಣ್ಮಕ್ಳು, ಈ ಬೀದಿಲಿ ಹೇಗೆ ಹೋಗೋದು ಅನ್ನುವಂಥ ಒಂದು ಸ್ಥಿತಿ ಇದೆ. ಒಬ್ಬೊಬ್ಬರು ಒಬ್ಬೊಬ್ಬರೇ ಮೊನಾಪಲಿ ಮಾಡ್ಕೊಂಡು ಅವ್ರವ್ರ ಸಾಮ್ರಾಜ್ಯಗಳನ್ನ ಕಟ್ಕೊಂಡು ಆ ಸಾಮ್ರಾಜ್ಯಗಳ ರಕ್ಷಣೆ ಮಾಡೋದಕ್ಕೆ ಪ್ರಜಾತಂತ್ರದ ಸರ್ಕಾರಗಳು ನಿಂತಿರ್ತವೆ ಅಂತಂದರೆ ಆಶ್ಚರ್ಯ ಆಗುತ್ತೆ ನಮಗೆ. ಯಾರಿಗೋಸ್ಕರ ಈ ಸರ್ಕಾರಗಳಿವೆ, ಯಾರಿಗೋಸ್ಕರ ಈ ಸರ್ಕಾರವನ್ನು ನಾವು ಜನಸಾಮಾನ್ಯರು ಆರಿಸಿದ್ದೀವಿ ಅಂತ. ಹಾಗಾಗಿ ದಯಮಾಡಿ ಪ್ರತಿಯೊಬ್ಬರೂ ಸೌಜನ್ಯಳ ಸಾವಿಗೆ ಮತ್ತು ಸೌಜನ್ಯಳ ಥರದಲ್ಲಿ ಅನೇಕರು ಸಾವಿಗೀಡಾದಂಥವ್ರು, ದಾನಮ್ಮನಂಥವ್ರು ಅಥವಾ ಪ್ರಬುದ್ಧರಂಥವ್ರು, ಇಂಥವ್ರಿಗೆಲ್ರಿಗೂ ನ್ಯಾಯ ಸಿಕ್ಕಬೇಕು ಅಂತಂದರೆ ಜನರು ಜನತಾ ನ್ಯಾಯಾಲಯದಲ್ಲಿ ಅಥವಾ ಜನ ತಾವೇ ಒಂದು ನ್ಯಾಯಾಲಯವಾಗಿ ಅಥವಾ ತಾವೇ ಒಂದು ನ್ಯಾಯವನ್ನು ಆಗ್ರಹಿಸೋರಾಗಿ ನಾವೀಗ ಎಲ್ಲರೂ ಒಗ್ಗಟ್ಟಿನ ಧ್ವನಿಯಾಗಿ ಮೊಳಗಬೇಕಾಗಿದೆ. ಯಾಕೆ ಇದೆಲ್ಲ ಆಗ್ತಾಯಿದೆ ಅಂತಂದರೆ ನನ್ನ ನನ್ನ ಅನಿಸಿಕೆಯಲ್ಲಿ, ನನ್ನ ಅನುಭವದಲ್ಲಿ ನಾನು ನೋಡೋದು ಅಂತಂದರೆ ಯಾವುದೇ ಪ್ರಗತಿಪರ ಸರ್ಕಾರವೂ ಇಲ್ಲ, ಯಾವ ಇನ್ನೊಂದು ಕೋಮುವಾದಿ ಸರ್ಕಾರಗಳಿಲ್ಲ, ಎಲ್ಲ ಸರ್ಕಾರಗಳು ಒಂದೇ. ಅವ್ರ ಅಧಿಕಾರಕ್ಕೋಸ್ಕರ ಅವ್ರು ಇರ್ತಾರೆ ಅಷ್ಟೇ. ಜನರನ್ನು ಓಟ್ ಹಾಕೋ ತನಕ ಮಾತ್ರ ಓಲೈಸ್ತಾರೆ, ಆ ನಂತರ ಜನರನ್ನ ಬಿಟ್ಟಾಕ್ತಾರೆ. ಇದಿಷ್ಟೇ ಈ ಒಂದು ಇವತ್ತು ನಮ್ಮ ಕಣ್ಮುಂದೆ ಕಾಣ್ತಕ್ಕಂಥ ಸರ್ಕಾರಗಳ ಕಥೆ. ಹಾಗಾಗಿ ಇದನ್ನು ಇದನ್ನು ಪಾಪವನ್ನು ನಾವೇ ಅನುಭವಿಸ್ಬೇಕಾಗಿದೆ. ಯಾಕೆಂದರೆ ನಾವೇ ಆಯ್ಕೆ ಮಾಡಿದಂಥ ಸರ್ಕಾರಗಳಿವು. ಸೊ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಎಲ್ಲಿ ತನಕ ನಾವು ಗೆಲ್ಲಿಸ್ತವ್ರನ್ನೇ ಗೆಲ್ಲಿಸ್ತೀವಿ, ಗೆಲ್ಲಿಸ್ತವ್ರನ್ನೇ ಗೆಲ್ಲಿಸ್ತೀವಿ. ಜಾತಿ, ಮತ, ಧರ್ಮದ ಮೇಲೆ ನಾವು ಅಮಲಂಟಿಸ್ಕೊಂಡು ಅಥವಾ ದುಡ್ಡನ್ನ ಅಥವಾ ಒಂದು ಆಮಿಷಗಳಿಗೆ ಮಾರಿಕೊಂಡು ಓಟ್ ಹಾಕಿ ನಾವು ಗೆಲ್ಲಿಸ್ತೀವೋ ಅವ್ರವ್ರನ್ನೇ ಗೆಲ್ಲಿಸ್ತವ್ರನ್ನೇ ಗೆಲ್ಲಿಸ್ತಿರ್ತೀವಿ, ಗೆಲ್ಲಿಸ್ತವ್ರನ್ನೇ ಗೆಲ್ಲಿಸ್ತಿರ್ತೀವಿ, ಅವ್ರವ್ರನ್ನೇ ಅಧಿಕಾರಕ್ಕೆ ತಂದು ಕೂರಿಸ್ತಾ ಇರ್ತೀವಿ, ಅವ್ರ ಕೈಗೆ ಎಲ್ಲವನ್ನು ಒಪ್ಪಿಸ್ತಾ ಇದ್ದೀವಲ್ಲ. ಅದಕ್ಕೋಸ್ಕರ ಇಂತಹ ಒಂದು ದಬ್ಬಾಳಿಕೆಗಳನ್ನ ನಾವು ಎದುರು ನೋಡಬೇಕಾಗಿದೆ, ಇಂತಹ ಒಂದು ಮೌನವನ್ನು ಎದುರು ನೋಡಬೇಕಾಗಿದೆ ಮತ್ತು ತಿರುಗಿ ನಮ್ಮ ಮೇಲೇ ನ್ಯಾಯ ಕೇಳಿದ್ರ ಮೇಲೆ ದಬ್ಬಾಳಿಕೆ ಮಾಡುವಂಥ, ನೋಟಿಸ್ ಜಾರಿ ಮಾಡುವಂಥ ಒಂದು ಸ್ಥಿತಿಗೆ ನಾವು ತಲುಪಿದ್ದೀವಿ. ಹಾಗಾಗಿ if you want to change, you have to change. ನಾವು ಬದಲಾಗಬೇಕು. ನಮಗೆ ಬದಲಾವಣೆ ಬೇಕು ಅಂದರೆ ನಾವೇ ಬದಲಾಗಬೇಕು, ಬದಲಾಯಿಸುವ ಸ್ಥಿತಿಗೆ ಹೋಗಬೇಕು. ನಾವು ಒಂದೇ ಮಂತ್ರ, ಒಂದೇ ತಂತ್ರಕ್ಕೆ ಅಂಟ್ಕೊಂಡು ಕುಂತ್ಕೊಳ್ಳೋ ಕಾಲ ಅಲ್ಲ ಇದು. ಅಂದರೆ ಮತದಾರರು ತಮ್ಮ ತಂತ್ರಗಳನ್ನ ಬದಲಾಯಿಸಬೇಕಾಗಿದೆ. ಬೇಕಾದಷ್ಟು ಜನರಿಗೆ ರೂಲ್ ಮಾಡುವಂಥ ಜ್ಞಾನ ಇಲ್ವಾ, ಅಧಿಕಾರ ಮಾಡುವಂಥ ಶಕ್ತಿ ಇಲ್ವಾ? ಯಾಕೆ ನಾವು ಹೊಸಬ್ರನ್ನೆಲ್ಲ ಆಯ್ಕೆ ಮಾಡ್ದೇನೆ ಅಥವಾ ಹೊಸತನವನ್ನು ತರದೇನೆ, ಹೊಸಬರು ರಾಜಕಾರಣಕ್ಕೆ ಬರದೇನೆ, ಹೊಸಬರು ಪ್ರಜಾತಂತ್ರ ವ್ಯವಸ್ಥೆಗೆ ಬರದೇನೆ, ಅದೇ ಹಳೆ ಮುಖಗಳಿಗೆ ಅವ್ರವ್ರಿಗೇನೆ ಅವ್ರವ್ರಿಗೇನೆ ಗೆಲ್ಲಿಸ್ತವ್ರಿಗೆ ಗೆಲ್ಲಿಸ್ಕೊಂಡು ಈ ಸರಿ ಇವನು, ನೆಕ್ಸ್ಟ್ ಅವನು, ಮತ್ತು ಅವನು ಇವನು, ಅವ್ರವ್ರ ನಡುವೆನೇ ಅಧಿಕಾರ ಹಂಚಿಕೆಯನ್ನು ಕೊಡ್ತಾ ಇದ್ದೀವಲ್ಲ ನಾವು. ಹಾಗಾಗಿ ನೀನು ಒದ್ದಂಗಾಡು, ನಾನು ಹತ್ತಂಗಾಡ್ತೀನಿ ಅನ್ನುವಂಥ ಒಂದು ಹೊಂದಾಣಿಕೆಯಲ್ಲಿ ಈ ಸರ್ಕಾರಗಳು ನಡೀತಾ ಇದೆ ಅಂತಕ್ಕಂಥದ್ದನ್ನ ಜನತೆ ಅರ್ಥ ಮಾಡ್ಕೋಬೇಕು. ಜನತೆ ಅರ್ಥ ಮಾಡ್ಕೊಂಡ್ರೆ ಮಾತ್ರವೇ ಇಲ್ಲೊಂದು ಬದಲಾವಣೆ ಮಾಡೋಕ್ಕೆ ಸಾಧ್ಯ. ಬದಲಾವಣೆ ಬೇಕು ಅಂತಂದರೆ ಬದಲಾವಣೆ ಆಗಬೇಕು, ನಾವು ನಾವು ಬದಲು ಮಾಡಬೇಕು. ಇದಿಷ್ಟೇ, ಬೇರೆ ಏನೂ ಮಾರ್ಗಗಳಿಲ್ಲ ನಮಗೀಗ. ನಮಗೆ ನ್ಯಾಯ ಸಿಗಬೇಕು ಅಂತಂದರೆ ನಾವು ಯಾವ ರೂಪಕ್ಕಾದರೂ ಹೋಗಬೇಕಾಗುತ್ತೆ. ಪ್ರಜಾ ಸರ್ಕಾರ ವಿಫಲ ಆಗಿದೆ ಈಗ, ನ್ಯಾಯಾಂಗ ವ್ಯವಸ್ಥೆ ವಿಫಲ ಆಗಿದೆ ಈಗ. ಸೊ ವಿಫಲ ಆದಾಗ ನಾವೇನು ಮಾಡಬೇಕು? ಸೊ ಇದೆಲ್ಲವೂ ವಿಫಲ ಆದಾಗ ಜನಸಾಮಾನ್ಯರು ಏನು ಮಾಡಬೇಕು? ನಮ್ಮ ತಮ್ಮ ರಕ್ಷಣೆಗೋಸ್ಕರ, ತಮ್ಮ ನ್ಯಾಯಕ್ಕೋಸ್ಕರ, ತಮ್ಮ ನೀತಿಗೋಸ್ಕರ, ತಮ್ಮ ಬದುಕಿಗೋಸ್ಕರ ಏನಾದ್ರು ಮಾಡಬೇಕಲ್ಲ, ಮಾಡಲೇಬೇಕು. ಹಾಗಾಗಿ ಜನರ ಕೈಲಿದೆ ಇವತ್ತು, ಜನರ ಅಂಗಳದಲ್ಲಿದೆ. ನಾವು ಏನು ಮಾಡಬೇಕು ಅಂತ ನಮ್ಮ ನಮ್ಮ ರಕ್ಷಣೆಗೆ ನಾವೇ ಯೋಚನೆ ಮಾಡಬೇಕಾಗಿದೆ. ನಾವು ಬದಲಾಗಬೇಕಾಗಿದೆ ಮತ್ತು ಬದಲಾಯಿಸಬೇಕಾಗಿದೆ.
ಇದಿಷ್ಟನ್ನು ಹೇಳ್ತಾ ಈ ವಿಷಾದದಿಂದ ನಾನು ನನ್ನ ಬೆಂಬಲವನ್ನು ಮತ್ತು ಎಲ್ಲರ ಬೆಂಬಲವನ್ನು ಕೋರ್ತಾ, ಯಾವುದಕ್ಕೆ ಸೌಜನ್ಯಳ ಸಾವಿನ ತನಿಖೆಗೆ ಮತ್ತು ಯಾರು ನ್ಯಾಯಕ್ಕಾಗಿ ಪ್ರಾಣದ ಹಂಗನೆ ತೊರೆದು ಇಂತಹ ಒಂದು ತನಿಖೆಗಳನ್ನ ಮಾಡ್ತಾರೋ ಅವರಿಗೆ ಬೆಂಬಲ ಕೊಡಬೇಕಾಗಿದೆ. ಯಾರೂ ಪ್ರಜೆಗಳ ಹಕ್ಕುಗಳನ್ನ ಕಸಿಯೋಕ್ಕೆ ಸಾಧ್ಯವೇ ಇಲ್ಲ ಮತ್ತು ಪ್ರಜೆಗಳ ಶಕ್ತಿಯೇ ದೊಡ್ಡದು ಪ್ರಜಾಪ್ರಭುತ್ವದಲ್ಲಿ ಅಂತಕ್ಕಂಥದ್ದನ್ನ ನಾವು ಪ್ರೂವ್ ಮಾಡಬೇಕಾಗಿದೆ. ನಮ್ಮೆಲ್ಲರ ಬೆಂಬಲ ಆತನಿಗಿರಲಿ. ಇದಿಷ್ಟು ಇದಿಷ್ಟು ಹೇಳ್ತಾ ವಿಷಾದದಿಂದಲೇ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಂದನೇ ನ್ಯಾಯಕ್ಕೆ ಜಯವಾಗಲಿ.